ಐಟಿಬಿಟಿ ಉದ್ಯೋಗಿಗಳಿಗೆ ಒಂಬತ್ತು ಗಂಟೆಯ ಬದಲು ಹದಿನಾಲ್ಕು ಗಂಟೆ ಕೆಲಸ ಕಡ್ಡಾಯದ ಚಿಂತನೆ ನಡೆದಿದೆ. ಐಟಿಬಿಟಿ ಕಂಪನಿಗಳ ವಿಚಾರದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಲಿಕ್ಕೆ ಬರೋಲ್ವಾ? ಹದಿನಾಲ್ಕು ಗಂಟೆ ಕಡ್ಡಾಯ ಮಾಡಿ ಆದೇಶ ಹೊರಡಿಸಲಿಕ್ಕೆ ಬರೋಲ್ವಾ? ಐಟಿಬಿಟಿ ಕಂಪನಿಗಳ ವಿಚಾರದಲ್ಲಿ ಇಂತಿಷ್ಟೇ ಕೆಲಸ ಮಾಡಿ ಅಂತ ಹೇಳುವಂಗಿಲ್ಲ. ವಿದೇಶಿ ಕಂಪನಿಗಳ ಸಹಭಾಗಿತ್ವ ಹೊಂದಿರುವ ಐಟಿಬಿಟಿಗಳು ಇದನ್ನ ಒಪ್ಪಲ್ಲ. ಎಂಟು ಗಂಟೆಯಷ್ಟೇ ಕೆಲಸ ನಿಗದಿ ಮಾಡಿರುವ ವಿದೇಶಿ ಕಂಪನಿಗಳು ಎಂಟು ಗಂಟೆ ಮೀರಿ ಕೆಲಸ ಮಾಡಿಸಿಕೊಳ್ಳಲು ಅವು ಒಪ್ಪೋದಿಲ್ಲ. ಹದಿನಾಲ್ಕು ಗಂಟೆ ಕಡ್ಡಾಯ ಮಾಡಿದ್ರೂ ಪರಿಗಣಿಸೋದು ಎಂಟು ಗಂಟೆ ಮಾತ್ರ. ಒತ್ತಡದ ಸಂದರ್ಭದಲ್ಲಿ ಇಪ್ಪತ್ತು ಗಂಟೆ ಕೆಲಸ ಮಾಡುವ ಐಟಿಬಿಟಿ ಉದ್ಯೋಗಿಗಳು ಇಂಥದರ ನಡುವೆ ದಿನಂಪ್ರತಿ ಹದಿನಾಲ್ಕು ಗಂಟೆ ಮಾಡುವುದಂದ್ರೆ ಅಸಾಧ್ಯ. ಐಟಿಬಿಟಿ ಉದ್ಯೋಗಿಗಳ ಮಾನಸಿಕ, ದೈಹಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುವ ಆತಂಕ ಮೂಡ್ತಾ ಇದೆ. ಉದ್ಯೋಗಿಗಳ ಕಾರ್ಯಕ್ಷಮತೆಯೂ ಕೂಡ ಕ್ಷೀಣಿಸುವ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಐಟಿಬಿಟಿ ಉದ್ಯೋಗಿಗಳ ಇವರು ಈ ರೀತಿ ಹೇಳಿಕೆಯನ್ನು ನೀಡಿದ್ದಾರೆ. ಸುಹಾಸ್, IT ITES ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಹೀಗೆ ಅಂತ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಅವರು ಮೀಟಿಂಗ್ ಕರೆದು ಅಂತ ಅಲ್ಲಿ ಇವನ್ I T B T depart ಮಿನಿಸ್ಟ್ರಿಯಿಂದ ಸಹ ಭಾಗವಹಿಸಿ, ಯೂನಿಯನ್ ಮುಖಾಂತರ ಅಥವಾ ಅಂತ ಲೇಬರ್ ರೆಪ್ರೆಸೆಂಟೇಟಿವ್ ಆಗಿ ಯೂನಿಯನ್ ಮುಖಾಂತರ ನಾನು ಜನರಲ್ ಸೆಕ್ರೆಟರಿ ಸು ನಾನು ಮತ್ತು ವಿ ಜೆ ಕೆ ಅಂತ ಹೇಳುವಂಥ ಪ್ರೆಸಿಡೆಂಟು ವಿ ಮತ್ತು ಸೆಕ್ರೆಟ್ರಿ ಸೂರಜ್ ನಿಧಿಂಗ್ ಅವರು ಆ, ಆ, ಭಾಗವಾಗಿದ್ದರು. ಸೊ ಇಲ್ಲಿ ಅವರು ಅಂತ ಈ ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್, ಅಂಗಡಿ ಮತ್ತು ಈ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಿನ ಅಲ್ಲಿ ಅಮೆಂಡ್ ತಿದ್ದುಪಡಿ ಮಾಡುವಂತಹ ತೀರ್ಮಾನ ತಗೊಂಡು ಈ ಇದು ಪ್ರೊ ತೀರ್ಮಾನದ ಪ್ರಪೋಸಲ್ ಇಟ್ಟಿದೆ. ಸೊ ಇದರಲ್ಲಿ ಇಶ್ಯೂ ಎಂತ ಅಂತ ಹೇಳಿದರೆ, ಇದು ಈ ಈ ಅಲ್ಲಿ ಒಂದು ದಿನ ಎಷ್ಟು ಗಂಟೆ ಒಂದು ಆ, ದುಡಿದು ಕೆಲಸ ಮಾಡುವಂಥವ್ರು ಕೆಲಸ ಮಾಡಬೇಕು ಅಂತ ಹೇಳುವಂಥ ಲಿಮಿಟ್ ಅಂತ ತೆಗೆದಾಕಿದ್ದಾರೆ. ಮೊದಲು ಇವನ್ ಇದು ಓವರ್ ಟೈಮ್ ಕನ್ಸಿಡರ್ ಮಾಡಿದ್ದರೂ ಸಹ ಹತ್ತು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಿಸ್ಲಿಬಾರ್ದು ಅಂತ ಹೇಳುವಂಥ ಲಾ ಇತ್ತು. ಸೊ ಆ ಲಿಮಿಟನ್ನು ಈಗ ತೆಗೆದಾಕಿದ್ದಾರೆ. ಸೊ ಈಗದ ಲೆಕ್ಕ ಅಂತ ಅಂತ ಹೇಳಿದ್ರೆ, ಹನ್ನೆರಡು ಗಂಟೆಗಿಂತ ಜಾಸ್ತಿ ನಾ ಇದು ಓವರ್ ಟೈಮ್ ಥರ ನೂರ ಇಪ್ಪತ್ತೈದು ಗಂಟೆ ಟೋಟಲ್ ಇದು ಒಂದು ಮೂರು ತಿಂಗಳಲ್ಲಿ ಕೆಲಸ ಮಾಡಿಸ್ಬೋದು ಅಂತ ಅಂತ ಹೇಳಿದ್ರೆ, ಪ್ರಾಕ್ಟಿಕಲ್ ಹದಿನಾಲ್ಕು ಗಂಟೆ ಕೆಲಸ ಮಾಡಿಸ್ಬೋದು ಅಂತ ಹೇಳುವಂಥ ನೀತಿಯನ್ನು ಇಲ್ಲಿ ಬಂದಿದೆ. ಸೊ ಇದು ಬ ಇದು ಇವನ್ ಇದು ಮಿನಿಸ್ಟರ್ ಹೇಳಿದ ಅವರ ರಿಪೋರ್ಟಲ್ಲಿ ಹೇಳುವಾಗೆ ಇದು ಹದಿನಾಲ್ಕು ಗಂಟೆವರೆಗೆ ಕೆಲಸ ಮಾಡಬೇಕಾಗಿ ಬರ್ಬೋದು ಅಂತ. ಸೊ ಇದರನ್ನು ನಾವು ಇದನ್ನು ನಾವು ಯೂನಿಯನ್ ಮುಖಾಂತರ ಶಕ್ತವಾಗಿ ಖಂಡಿಸ್ತೇವೆ. ಸೊ ಈಗಾಗಲೇ ಐ ಟಿಯಲ್ಲಿ ದುಡಿಯೋಕೆ ಎಂಪ್ಲಾಯೀಸಿಗೆ ಇರುವ ಇಶ್ಯೂಸ್ ನಮ್ಮ ನಾವು ಯೂನಿಯನ್ ಆಗಿರಲಿ, ಕಂಪನಿ ಆಗಿರಲಿ, ಕರೆಕ್ಟಾಗಿ ಗೊತ್ತಿರಲಿ. ಇವನ್ ಕ ಇದು ಅಂತ ಈ ರಿಪೋರ್ಟನ್ನು ಕೋಟ್ ಮಾಡಬೇಕಾದ್ರೆ Knowledge Chamber of Commerce and Industries K C C I ಅವರ ರಿಪೋರ್ಟ್ ಇದೆ. ಸೊ ಅದೇ ಅದು ಹೇಳುವಂತ ಅಂತ ಹೇಳಿದ್ರೆ, ಐವತ್ತೈದು ಪರ್ಸೆಂಟ್ ಜನ ಈಗಾಗಲೇ ಇದು ಮೆಂಟಲ್ ಹೆಲ್ತ್ ಇಶ್ಯೂಸಿಂದ ಬದುಕ್ತಿದ್ದಾರೆ. ಸಚ್ ಎ ಡಿಪ್ರೆಷನ್ ಒಂದು ಎಕ್ಸಾಂಪಲ್. ಸೊ ಐವತ್ತೈದು ಪರ್ಸೆಂಟ್ ಈಗಾಗಲೇ I T employees ಈಗದ ಕರೆಂಟ್ ವರ್ಕ್ ಪ್ರೆಷರಲ್ಲಿ ಇದು ಡಿಪ್ರೆಷನ್ ಬಳಲ್ತಿದ್ದಾರೆ. ಈ ಇದು ಐವತ್ತೈದು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡುವ ಮಾಡಿದರೆ ಆಗುವ ಕಾನ್ಸಿಕ್ವೆನ್ಸ್ ಬಗ್ಗೆ W H I L ಇದು ಜಾಯಿಂಟ್ ಆಗಿ ಇದು ರಿಪೋರ್ಟ್ ಪ್ರೆಸೆಂಟ್ ಮಾಡಿದೆ. ಸೊ ಅದೇನು ಹೇಳುತ್ತೆ ಅಂತ ಹೇಳಿದರೆ, ಈ ಐವತ್ತೈದು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡುವವರಲ್ಲಿ ಇದು ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಸ್ಟ್ರೋಕಿಂದ ಆಗುವಂಥ ಡೆತ್ತಿನ ರಿಸ್ಕ್ ಇರುತ್ತೆ ಮತ್ತು ಹದಿನೇಳು ಸಾವಿರ.